Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ ಮೂವತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವೀಗ ಬಹಳಷ್ಟು ಸಾಧಾರಣರಾಗಿ ಇರಬೇಕು. ಫ್ಯಾಷನಬಲ್ ಆದಂತಹ ಬಹಳ ಒಳ್ಳೆಯ ಬಟ್ಟೆಯನ್ನು ಧರಿಸಿಕೊಂಡರೂ ಕೂಡ ದೇಹಾಭಿಮಾನ ಬರುತ್ತದೆ. ಸುಂದರವಾದಂತಹ ಬಹಳ ಒಳ್ಳೆಯ ರೇಟ್ನ ಬಟ್ಟೆಯನ್ನು ಧರಿಸಿಕೊಂಡರೂ ಕೂಡ ದೇಹಾಭಿಮಾನ ಬರುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಅದೃಷ್ಟದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವಂತಹ ಭಾಗ್ಯ ಇರದೇ ಇದ್ದರೆ ಯಾವೊಂದು ಮಾತಿನಲ್ಲಿ ಮಕ್ಕಳು ಸುಸ್ತಾಗಿ ಬಿಡುತ್ತಾರೆ? ಉತ್ತರ: ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಸ್ವಯಂವನ್ನು ಸುಧಾರಣೆ ಮಾಡಿಕೊಳ್ಳುವುದಕ್ಕೋಸ್ಕರ ಚಾರ್ಟ್ ಅನ್ನು ಬರೆಯಿರಿ. ನೆನಪಿನ ಚಾರ್ಟ್ ಅನ್ನು ಬರೆಯುವುದರಿಂದ ಬಹಳಷ್ಟು ಲಾಭ ಆಗುತ್ತದೆ. ಚಾರ್ಟ್ ಅನ್ನು ಬರೆಯುವುದಕ್ಕೋಸ್ಕರ ನೋಟ್ಬುಕ್ ಸದಾ ನಿಮ್ಮ ಕೈಯಲ್ಲೇ ಇರಬೇಕು. ನೀವು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ. ಇಡೀ ದಿನದಲ್ಲಿ ಎಷ್ಟು ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದೆ? ನನ್ನ ರಿಜಿಸ್ಟರ್ ಇಡೀ ದಿನ ಹೇಗಿತ್ತು? ನನ್ನ ನಡತೆ ದೈವಿ ನಡತೆ ಆಗಿತ್ತು ತಾನೆ? ನನ್ನಲ್ಲಿ ದೈವಿ ಗುಣಗಳು ಇತ್ತು ತಾನೆ? ಕರ್ಮವನ್ನು ಮಾಡುವ ಸಮಯದಲ್ಲಿ ತಂದೆಯ ನೆನಪಿನಲ್ಲಿ ನಾನು ಇದ್ದೆ ತಾನೆ? ತಂದೆಯ ನೆನಪಿನ ಮೂಲಕ ಆತ್ಮದ ಕಲ್ಮಶ ಸಮಾಪ್ತಿಯಾಗುತ್ತದೆ ಮತ್ತು ತಂದೆಯ ನೆನಪಿನ ಮೂಲಕ ಅದೃಷ್ಟ ಶ್ರೇಷ್ಠವಾಗಿ ರೂಪಿತ ಆಗುತ್ತದೆ. ಇಂದಿನ ಗೀತೆಯಾಗಿದೆ, ಭೋಲಾನಾಥ ತಂದೆ ಭಿನ್ನ ಆಗಿದ್ದಾರೆ. Omshanti. ಮಧುರಾತಿ ಮಧುರ ಮಕ್ಕಳಾದ ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಬಳಿ ಅವಶ್ಯವಾಗಿ ಲಕ್ಷ್ಮೀನಾರಾಯಣರ ಚಿತ್ರವನ್ನು ಇಟ್ಟುಕೊಳ್ಳಬೇಕು. ಈ ಲಕ್ಷ್ಮೀನಾರಾಯಣರ ಚಿತ್ರವನ್ನು ನೋಡಿ ನಿಮಗೆ ಬಹಳ ಖುಷಿಯಾಗಬೇಕು. ಏಕೆಂದರೆ ಲಕ್ಷ್ಮೀನಾರಾಯಣ ಆಗುವುದೇ ನಿಮ್ಮ ಶಿಕ್ಷಣದ ಗುರಿ ಉದ್ದೇಶ ಆಗಿದೆ. ನಿಮಗೆ ಗೊತ್ತಿದೆ, ನಾವು ವಿದ್ಯಾರ್ಥಿಗಳಾಗಿದ್ದೇವೆ. ಈಶ್ವರ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ನಾವು ಈಶ್ವರ ತಂದೆಗೆ ವಿದ್ಯಾರ್ಥಿಗಳಾಗಿದ್ದೇವೆ, ಅಂದರೆ ಈಶ್ವರಿಯ ಸ್ಟೂಡೆಂಟ್ ಆಗಿದ್ದೇವೆ. ನಾವೀಗ ಈ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ. ಈ ಜ್ಞಾನ ಮಾರ್ಗದಲ್ಲಿ ಎಲ್ಲರಿಗೂ ಒಂದೇ ಉದ್ದೇಶ ಇದೆ. ಈ ಲಕ್ಷ್ಮೀನಾರಾಯಣರ ಚಿತ್ರವನ್ನು ನೋಡಿದಾಗ ನಿಮಗೆ ಬಹಳಷ್ಟು ಖುಷಿಯಾಗಬೇಕು. ಗೀತೆಯನ್ನು ಕೂಡ ಮಕ್ಕಳಾದ ನೀವು ಕೇಳಿದಿರಿ. ಪರಮಾತ್ಮ ತಂದೆ ಬಹಳಷ್ಟು ಭೋಲಾನಾಥ ಆಗಿದ್ದಾರೆ. ಕೆಲವರು ಶಂಕರನಿಗೆ ಭೋಲಾನಾಥ ಎಂದು ಕರೆಯುತ್ತಾರೆ, ಕೆಲವರು ಶಂಕರ ಭೋಲಾನಾಥ ಆಗಿದ್ದಾರೆ ಎಂದು ತಿಳಿದುಕೊಂಡಿದ್ದಾರೆ. ಪುನಃ ಶಿವಶಂಕರ ಇಬ್ಬರು ಒಬ್ಬರೇ ಆಗಿದ್ದಾರೆ ಎಂದು ಇಬ್ಬರನ್ನೂ ಸೇರಿಸಿ ಬಿಡುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಶಿವತಂದೆ ಸರ್ವಶ್ರೇಷ್ಠ ಭಗವಂತ ಆಗಿದ್ದಾರೆ ಮತ್ತು ಶಂಕರ ದೇವತೆ ಆಗಿದ್ದಾರೆ. ಶಿವ ಭಗವಂತ ಶಂಕರ ದೇವತೆ ಅಂದ ಮೇಲೆ ಇಬ್ಬರು ಒಬ್ಬರೇ ಆಗಲು ಹೇಗೆ ಸಾಧ್ಯ?
ಭಕ್ತರ ರಕ್ಷಣೆಯನ್ನು ಮಾಡುವಂತವರು ಭಗವಂತ ಆಗಿದ್ದಾರೆ ಎಂದು ಗೀತೆಯನ್ನು ಕೇಳಿದಿರಿ. ಅಂದ ಮೇಲೆ ಅವಶ್ಯವಾಗಿ ಭಕ್ತರ ಜೀವನದಲ್ಲಿ ಅಂತಹ ಯಾವುದೋ ಕಷ್ಟ ಅಥವಾ ತೊಂದರೆ ಬಂದಿದೆ, ಅದಕ್ಕೋಸ್ಕರ ಭಗವಂತ ತಂದೆ ಭಕ್ತರ ರಕ್ಷಣೆಯನ್ನು ಮಾಡಬೇಕಾಗುತ್ತದೆ. ಎಲ್ಲರೂ ಭಕ್ತರಾಗಿದ್ದಾರೆ. ಈಗ ಯಾರಿಗೂ ಜ್ಞಾನಿಗಳು ಎಂದು ಕರೆಯಲು ಸಾಧ್ಯ ಇಲ್ಲ. ಜ್ಞಾನವೇ ಬೇರೆಯಾಗಿದೆ, ಭಕ್ತಿಯೇ ಸಂಪೂರ್ಣ ಬೇರೆಯಾಗಿದೆ. ಹೇಗೆ ಶಿವ ಮತ್ತು ಶಂಕರ ಇಬ್ಬರೂ ಬೇರೆ ಬೇರೆ ಆಗಿದ್ದಾರೆ. ಯಾವಾಗ ಜ್ಞಾನ ಪ್ರಾಪ್ತಿಯಾಗುತ್ತದೆಯೋ, ಜ್ಞಾನ ಸಿಕ್ಕ ನಂತರ ಪುನಃ ಭಕ್ತಿ ಇರುವುದಿಲ್ಲ. ನೀವು ಸುಖಧಾಮಕ್ಕೆ ಮಾಲೀಕರಾಗುತ್ತೀರಾ. ಅರ್ಧ ಕಲ್ಪಕ್ಕೋಸ್ಕರ ನಮಗೆ ಸದ್ಗತಿ ಪ್ರಾಪ್ತಿಯಾಗುತ್ತದೆ. ಕೇವಲ ಒಂದೇ ಒಂದು ಮಾತಿನ ಸೂಚನೆಯ ಮೂಲಕ ನೀವು ಅರ್ಧ ಕಲ್ಪದ ಆಸ್ತಿಯನ್ನು ಪಡೆದುಕೊಳ್ಳಬಹುದು. ನೀವೀಗ ನೋಡುತ್ತೀರಾ, ಭಕ್ತರ ಜೀವನದಲ್ಲಿ ಎಷ್ಟೊಂದು ಕಷ್ಟ ಇದೆ. ಜ್ಞಾನದ ಮೂಲಕ ನೀವು ದೇವತೆಗಳಾಗುತ್ತೀರಾ. ನಂತರ ಯಾವಾಗ ಭಕ್ತರ ಜೀವನದಲ್ಲಿ ತೊಂದರೆ ಬರುತ್ತದೆಯೋ, ಅಂದರೆ ಭಕ್ತರ ಜೀವನದಲ್ಲಿ ದುಃಖ ಜಾಸ್ತಿ ಆಗುತ್ತದೆಯೋ, ಆಗ ಭಗವಂತ ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾಟಕದ ಅನುಸಾರ ಮೊದಲು ಏನೆಲ್ಲ ಆಗಿದೆಯೋ ಅದು ಪುನಃ ಪುನರಾವರ್ತನೆ ಆಗಲೇಬೇಕು. ಪುನಃ ಭಕ್ತಿ ಮಾರ್ಗ ಪ್ರಾರಂಭ ಆಗುತ್ತದೆ. ಭಕ್ತಿ ಪ್ರಾರಂಭ ಆದ ತಕ್ಷಣ ವಾಮ ಮಾರ್ಗ ಪ್ರಾರಂಭ ಆಗುತ್ತದೆ. ಅಂದರೆ ಪತಿತರಾಗುವಂತಹ ಮಾರ್ಗ ಪ್ರಾರಂಭ ಆಗುತ್ತದೆ. ಪತಿತರಾಗುವಂತಹ ಮಾತಿನಲ್ಲೂ ಕೂಡ ನಂಬರ್ ಒನ್ ವಿಕಾರ ಕಾಮ ವಿಕಾರ ಆಗಿದೆ. ಕಾಮ ವಿಕಾರದ ಬಗ್ಗೆ ಹೇಳಲಾಗುತ್ತದೆ. ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಳ್ಳುವುದರಿಂದ ನೀವು ಜಗಜ್ಜೀತರಾಗುತ್ತೀರಾ ಎಂದು. ಸತ್ಯಯುಗದಲ್ಲಿ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ, ಏಕೆಂದರೆ ಅಲ್ಲಿ ವಿಕಾರವೇ ಇರುವುದಿಲ್ಲ. ರಾವಣ ರಾಜ್ಯದಲ್ಲಿ ವಿಕಾರ ಇಲ್ಲದೆ ಯಾರ ಶರೀರವು ಜನ್ಮವನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಸತ್ಯುಗದಲ್ಲಿ ರಾವಣ ರಾಜ್ಯವೇ ಇರುವುದಿಲ್ಲ. ಒಂದು ವೇಳೆ ಸತ್ಯುಗದಲ್ಲೂ ರಾವಣ ಇದ್ದಿದ್ದರೆ ಇನ್ನು ಭಗವಂತ ತಂದೆ ರಾಮರಾಜ್ಯವನ್ನು ಸ್ಥಾಪನೆ ಮಾಡಿ ಏನನ್ನು ಮಾಡಿದಂತೆ ಆಗುತ್ತಿತ್ತು? ಲೌಕಿಕ ತಂದೆಗೂ ಕೂಡ ಮಕ್ಕಳ ಬಗ್ಗೆ ಎಷ್ಟೊಂದು ಚಿಂತೆ ಇರುತ್ತದೆ. ನನ್ನ ಮಕ್ಕಳು ಸುಖಿಗಳಾಗಿ ಇರಬೇಕು ಎಂದು ಬಹಳಷ್ಟು ಹಣವನ್ನು ಸಂಗ್ರಹ ಮಾಡಿ ಮಕ್ಕಳಿಗೆ ಕೊಡುತ್ತಾರೆ. ಏಕೆಂದರೆ ಹಣದ ಮೂಲಕ ಮಕ್ಕಳು ಸುಖಿಗಳಾಗಿ ಇರಲಿ ಎಂದು. ಆದರೆ ಹಣ ಸಿಕ್ಕ ತಕ್ಷಣ ಯಾರೂ ಇಲ್ಲಿ ಈ ರೀತಿ ಸುಖಿಗಳಾಗಿ ಇರಲು ಸಾಧ್ಯ ಇಲ್ಲ. ಏಕೆಂದರೆ ಈ ಕಲಿಯುಗ ದುಃಖದ ಜಗತ್ತಾಗಿದೆ. ಈಗ ಬೇಹದ್ದಿನ ತಂದೆ ಹೇಳುತ್ತಾರೆ, ನೀವು ಸತ್ಯಯುಗದಲ್ಲಿ ಅನೇಕ ಜನ್ಮಗಳವರೆಗೂ ಸುಖವನ್ನು ಅನುಭವ ಮಾಡುತ್ತೀರಾ. ನಿಮಗೆ ಸ್ವರ್ಗದಲ್ಲಿ ಅಪಾರ ಧನ ಸಂಪತ್ತು ಪ್ರಾಪ್ತಿಯಾಗುತ್ತದೆ. ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಸ್ವರ್ಗದಲ್ಲಿ ನಿಮ್ಮ ಜೀವನದಲ್ಲಿ ಯಾವುದೇ ಪ್ರಕಾರದ ದುಃಖ ಇರುವುದಿಲ್ಲ. ಸ್ವರ್ಗದಲ್ಲಿ ಎಂದೂ ನಿಮ್ಮ ಜೀವನದಲ್ಲಿ ದಿವಾಳಿ ಆಗುವುದಿಲ್ಲ.
ಈ ಮಾತನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಂಡು ಆಂತರ್ಯದಲ್ಲಿ ಬಹಳಷ್ಟು ಖುಷಿಯಿಂದ ಇರಬೇಕು. ನಿಮ್ಮ ಜ್ಞಾನ ಕೂಡ ಗುಪ್ತ ಆಗಿದೆ ಮತ್ತು ನಿಮ್ಮ ಸಂಪೂರ್ಣ ಯೋಗ ಕೂಡ ಗುಪ್ತ ಆಗಿದೆ. ಸ್ಥೂಲ ಆಯುಧಗಳಂತೂ ಇಲ್ಲಿ ಇಲ್ಲ. ಇಲ್ಲಿ ಯಾವುದೇ ಪ್ರಕಾರದ ಸ್ಥೂಲ ಆಯುಧ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ಜ್ಞಾನದ ಖಡ್ಗ ಆಗಿದೆ. ಇಲ್ಲಿ ನಿಮ್ಮ ಬಳಿ ಜ್ಞಾನದ ಖಡ್ಗ ಇರುವ ಕಾರಣ ಜಗತ್ತಿನ ಜನ ಪುನಃ ದೇವಿಯರ ಕೈಯಲ್ಲಿ ಸ್ಥೂಲ ಆಯುಧಗಳನ್ನು ಸಂಕೇತದ ರೂಪದಲ್ಲಿ ತೋರಿಸಿದ್ದಾರೆ. ಶಾಸ್ತ್ರ ಮುಂತಾದದ್ದನ್ನು ಯಾರು ಓದುತ್ತಾರೋ ಅವರು ಎಂದೂ ಕೂಡ ಇದು ಜ್ಞಾನದ ಖಡ್ಗ ಆಗಿದೆ ಅಥವಾ ಜ್ಞಾನದ ಕತ್ತಿಯಾಗಿದೆ ಎಂದು ಹೇಳುವುದಿಲ್ಲ. ಇಲ್ಲಿ ಬೇಹದ್ದಿನ ತಂದೆ ಕುಳಿತು ಈ ಎಲ್ಲಾ ಮಾತನ್ನು ತಿಳಿಸುತ್ತಾರೆ. ಜಗತ್ತಿನ ಜನ ತಿಳಿದುಕೊಳ್ಳುತ್ತಾರೆ, ಶಕ್ತಿ ಸೇನೆಯಲ್ಲಿ ಇರುವಂತವರು ವಿಜಯವನ್ನು ಪಡೆದುಕೊಂಡಿದ್ದಾರೆ ಎಂದು. ವಿಜಯವನ್ನು ಪಡೆದುಕೊಳ್ಳಲು ಶಕ್ತಿ ಸೇನೆಯಲ್ಲಿ ಇರುವಂತಹ ಶಕ್ತಿಯರ ಬಳಿ ಅವಶ್ಯವಾಗಿ ಯಾವುದೋ ಆಯುಧ ಇರಬೇಕು ತಾನೆ. ಈಗ ಪರಮಾತ್ಮ ತಂದೆ ಬಂದು ಎಲ್ಲಾ ತಪ್ಪಿನ ಬಗ್ಗೆ ನಮಗೆ ತಿಳಿಸುತ್ತಾರೆ. ಈಗ ನಿಮ್ಮ ಈ ಜ್ಞಾನದ ಮಾತನ್ನು ಬಹಳಷ್ಟು ಜನ ಮನುಷ್ಯರು ಕೇಳುತ್ತಾರೆ. ಒಂದು ದಿನ ವಿದ್ವಾನ್ ಪಂಡಿತರು ಮುಂತಾದವರು ಕೂಡ ಜ್ಞಾನವನ್ನು ಕೇಳಲು ಬರುತ್ತಾರೆ. ಪರಮಾತ್ಮ ತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ ತಾನೆ. ಮಕ್ಕಳಾದ ನೀವು ತಂದೆಯ ಶ್ರೀಮತದಂತೆ ನಡೆಯಬೇಕು. ಶ್ರೀಮತದಂತೆ ನಡೆದಾಗ ನಿಮ್ಮ ಕಲ್ಯಾಣ ಆಗುತ್ತದೆ. ಶ್ರೀಮತದಂತೆ ನಡೆದಾಗ ದೇಹಾಭಿಮಾನ ಸಮಾಪ್ತಿಯಾಗುತ್ತದೆ. ಆದ್ದರಿಂದ ಶ್ರೀಮಂತರು ಈ ಜ್ಞಾನ ಮಾರ್ಗಕ್ಕೆ ಬರುವುದೇ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ದೇಹದ ಅಹಂಕಾರವನ್ನು ತ್ಯಾಗ ಮಾಡಿ. ಒಳ್ಳೆಯ ಡ್ರೆಸ್ ಮುಂತಾದದ್ದನ್ನು ಧರಿಸಿಕೊಂಡಾಗ ನಿಮಗೆ ಎಷ್ಟೊಂದು ನಶೆ ಇರುತ್ತದೆ. ಅಂದರೆ ಬಹಳ ಒಳ್ಳೆಯ ರೇಟ್ನ ಬಟ್ಟೆಯನ್ನು ಧರಿಸಿಕೊಂಡಾಗ ನಿಮಗೆ ಎಷ್ಟೊಂದು ನಶೆ ಇರುತ್ತದೆ. ನೀವೀಗ ವನವಾಸದಲ್ಲಿ ಇದ್ದೀರಾ. ಈಗ ನೀವು ನಿಮ್ಮ ಮಾವನ ಮನೆಗೆ ಹೋಗುತ್ತೀರಾ. ಮಾವನ ಮನೆಯಾದಂತಹ ಸತ್ಯಯುಗದಲ್ಲಿ ನೀವು ಬಹಳಷ್ಟು ಆಭರಣಗಳನ್ನು ಧರಿಸಿಕೊಳ್ಳುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಇಲ್ಲಿ ನೀವು ಬಹಳ ಒಳ್ಳೆಯ ರೇಟ್ನ ಬಟ್ಟೆಯನ್ನು ಧರಿಸಿಕೊಳ್ಳಬಾರದು. ಅಂದರೆ ಬಹಳಷ್ಟು ಬೆಲೆ ಬಾಳುವಂತಹ ಒಳ್ಳೆಯ ಬಟ್ಟೆಯನ್ನು ಇಲ್ಲಿ ನೀವು ಧರಿಸಿಕೊಳ್ಳಬಾರದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಸಂಪೂರ್ಣ ಸಾಧಾರಣವಾಗಿ ಜೀವನವನ್ನು ನಡೆಸಬೇಕು. ಹೇಗೆ ಬ್ರಹ್ಮ ತಂದೆ ಸಾಧಾರಣವಾಗಿ ಜೀವನವನ್ನು ನಡೆಸುತ್ತಿದ್ದಾರೆ, ನಾನು ಹೇಗೆ ಸಾಧಾರಣವಾಗಿದ್ದು ಕರ್ಮವನ್ನು ಮಾಡುತ್ತೇನೋ ಅದೇ ರೀತಿ ಮಕ್ಕಳಾದ ನೀವು ಕೂಡ ಸಾಧಾರಣವಾಗಿ ಜೀವನವನ್ನು ನಡೆಸಬೇಕು ಎಂದು ತಂದೆ ಹೇಳುತ್ತಾರೆ. ಇಲ್ಲದಿದ್ದರೆ ನಿಮಗೆ ದೇಹಾಭಿಮಾನ ಬರುತ್ತದೆ. ಈ ಎಲ್ಲಾ ಮಾತು ನಿಮಗೆ ಬಹಳಷ್ಟು ನಷ್ಟವನ್ನು ಮಾಡುತ್ತದೆ. ಅಂದರೆ ನೀವು ಬಹಳ ಒಳ್ಳೆಯ ರೇಟ್ನ ಬಟ್ಟೆಯನ್ನು ಧರಿಸಿಕೊಂಡರೆ ನಿಮಗೇ ನಷ್ಟ ಆಗುತ್ತದೆ. ಏಕೆಂದರೆ ನೀವು ದೇಹಾಭಿಮಾನಕ್ಕೆ ವಶ ಆಗುತ್ತೀರಾ. ನಿಮಗೆ ಗೊತ್ತಿದೆ, ನಾವೀಗ ನಮ್ಮ ಮಾವನ ಮನೆಗೆ ಹೋಗುತ್ತೇವೆ. ನಮ್ಮ ಮಾವನ ಮನೆಯಾದಂತಹ ಸತ್ಯಯುಗದಲ್ಲಿ ನಮಗೆ ಬಹಳಷ್ಟು ಆಭರಣ ಸಿಗುತ್ತದೆ. ಈ ಕಲಿಯುಗದಲ್ಲಿ ನಾವು ಆಭರಣ ಮುಂತಾದದ್ದನ್ನು ಧರಿಸಿಕೊಳ್ಳುವುದಿಲ್ಲ. ಏಕೆಂದರೆ ವರ್ತಮಾನ ಸಮಯದಲ್ಲಿ ಬಹಳಷ್ಟು ಕಳ್ಳತನ ನಡೆಯುತ್ತದೆ.
ಮಾರ್ಗದ ಮಧ್ಯದಲ್ಲೇ ಕಳ್ಳರು ನಿಮ್ಮ ಬಳಿ ಇರುವಂತಹ ಆಭರಣವನ್ನು ಲೂಟಿ ಮಾಡಿಕೊಂಡು ಹೋಗುತ್ತಾರೆ. ದಿನ ಪ್ರತಿದಿನ ಕಳೆದಂತೆ ಗಲಾಟೆ ಮುಂತಾದದ್ದು ಜಾಸ್ತಿಯಾಗುತ್ತಾ ಹೋಗುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ದೇಹಾಭಿಮಾನಕ್ಕೆ ವಶ ಆದಾಗ ತಂದೆಯನ್ನು ಮರೆತು ಬಿಡುತ್ತೀರಾ. ಈಗ ತಂದೆಯನ್ನು ನೆನಪು ಮಾಡುವಂತಹ ಪರಿಶ್ರಮವನ್ನು ಇಲ್ಲಿ ನೀವು ಪಡಬೇಕು. ಸಂಗಮ ಯುಗದಲ್ಲೇ ನಿಮಗೆ ತಂದೆಯನ್ನು ನೆನಪು ಮಾಡುವಂತಹ ಪರಿಶ್ರಮವನ್ನು ಪಡುವಂತಹ ಕಾರ್ಯ ಸಿಗುತ್ತದೆ. ಇನ್ನು ಭಕ್ತಿ ಮಾರ್ಗದಲ್ಲಿ ಎಂದೂ ಕೂಡ ಈ ರೀತಿ ನೀವು ಪರಿಶ್ರಮವನ್ನು ಪಡುವುದಿಲ್ಲ. ಈಗ ನೀವು ಸಂಗಮ ಯುಗದ ನಿವಾಸಿಗಳಾಗಿದ್ದೀರಾ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಬಂದಿರುವುದೇ ಪುರುಷೋತ್ತಮ ಸಂಗಮ ಯುಗದಲ್ಲಿ. ಈಗ ಅವಶ್ಯವಾಗಿ ಯುದ್ಧ ನಡೆಯುತ್ತದೆ. ಬಹಳಷ್ಟು ಆಟಮಿಕ್ ಬಾಂಬ್ಸ್ ಅನ್ನು ನಿರ್ಮಾಣ ಮಾಡುತ್ತಿರುತ್ತಾರೆ. ಬಾಂಬ್ಸ್ ಅನ್ನು ನಿರ್ಮಾಣ ಮಾಡುವುದನ್ನು ನಿಲ್ಲಿಸಬೇಕು ಎಂದು ನೀವು ಎಷ್ಟೇ ತಲೆಯನ್ನು ಚಚ್ಚಿಕೊಂಡರೂ ಕೂಡ ಈಗ ಬಾಂಬ್ಸ್ ನಿರ್ಮಾಣ ಆಗುವುದು ನಿಲ್ಲಲು ಸಾಧ್ಯ ಇಲ್ಲ. ಈ ರೀತಿ ಬಾಂಬ್ಸ್ ಅನ್ನು ತಯಾರು ಮಾಡುವುದು ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಈ ರೀತಿ ಬಾಂಬ್ಸ್ ಅನ್ನು ತಯಾರು ಮಾಡಬೇಡಿ ಎಂದು ನೀವು ಅವರಿಗೆ ತಿಳಿಸಿದರೂ ಕೂಡ ಅವರು ಈ ಮಾತನ್ನು ತಿಳಿದುಕೊಳ್ಳುವುದಿಲ್ಲ. ಈಗ ಸಾವು ಬರಲೇಬೇಕು, ಸಾವು ಬರಬೇಕು ಅಂದ ಮೇಲೆ ಬಾಂಬ್ಸ್ ಅನ್ನು ತಯಾರು ಮಾಡುವುದು ಹೇಗೆ ನಿಲ್ಲಲು ಸಾಧ್ಯ? ಎಲ್ಲರಿಗೂ ಗೊತ್ತಿದೆ, ಬಾಂಬ್ಸ್ ಅನ್ನು ತಯಾರು ಮಾಡುವುದನ್ನು ನಿಲ್ಲಿಸಲು ಸಾಧ್ಯ ಇಲ್ಲ. ಇದು ನಾಟಕದಲ್ಲಿ ಫಿಕ್ಸ್ ಆಗಿದೆ. ಯಾದವರು ಮತ್ತು ಕೌರವರು ಇಬ್ಬರ ವಿನಾಶ ಆಗಲೇಬೇಕು. ಯಾದವರು ಅಂದರೆ ಯುರೋಪ್ನ ನಿವಾಸಿಗಳಾಗಿದ್ದಾರೆ. ಯಾದವರ ಜೀವನದಲ್ಲಿ ವಿಜ್ಞಾನದ ಅಹಂಕಾರ ಇದೆ. ಆ ವಿಜ್ಞಾನದ ಅಹಂಕಾರದ ಮೂಲಕ ಅವರ ವಿನಾಶ ಆಗುತ್ತದೆ. ಪುನಃ ಶಾಂತಿಯ ಅಭಿಮಾನವುಳ್ಳಂತಹ ನೀವು ವಿಜಯಿಗಳಾಗುತ್ತೀರಾ. ನೀವೀಗ ಶಾಂತಿಯ ಅಭಿಮಾನದಲ್ಲಿ ಇರಬೇಕು, ಅಂದರೆ ಶಾಂತ ಸ್ವರೂಪರಾಗಿ ಇರಬೇಕು. ಶಾಂತಿಯ ಅಭಿಮಾನದಲ್ಲಿ ಇರುವುದನ್ನು ಇಲ್ಲಿ ನಿಮಗೆ ಕಲಿಸಲಾಗುತ್ತದೆ. ನೀವೀಗ ತಂದೆಯನ್ನು ನೆನಪು ಮಾಡಿ ಡೆಡ್ ಸೈಲೆನ್ಸ್ನ ಸ್ಥಿತಿಯಲ್ಲಿ ಇರಬೇಕು. ಅಂದರೆ ಸತ್ತಾಗ ಎಷ್ಟೊಂದು ಶಾಂತವಾಗಿ ಇರುತ್ತಾರೋ ಅಷ್ಟೊಂದು ಶಾಂತಿಯಲ್ಲಿ ನೀವು ಇರಬೇಕು. ಆತ್ಮನಾದ ನಾನು ಈ ಶರೀರದಿಂದ ಭಿನ್ನ ಆಗಿದ್ದೇನೆ. ಶರೀರವನ್ನು ತ್ಯಾಗ ಮಾಡುವುದಕ್ಕೋಸ್ಕರ ನಾನೀಗ ಪುರುಷಾರ್ಥವನ್ನು ಮಾಡುತ್ತಿದ್ದೇನೆ. ಈ ಜಗತ್ತಿನಲ್ಲಿ ಎಂದಾದರೂ ಯಾರಾದರೂ ಶರೀರವನ್ನು ತ್ಯಾಗ ಮಾಡಲು ಪುರುಷಾರ್ಥವನ್ನು ಮಾಡುತ್ತಾರೇನು? ಇಡೀ ಜಗತ್ತಿನಲ್ಲಿ ಹುಡುಕಿ ನೋಡಿ. ಈ ಜಗತ್ತಿನಲ್ಲಿ ನಾನು ಆತ್ಮ ಆಗಿದ್ದೇನೆ, ನಾನೀಗ ಈ ಶರೀರವನ್ನು ತ್ಯಾಗ ಮಾಡಬೇಕು ಎಂದು ಹೇಳುವವರು ಯಾರಾದರೂ ಸಿಗುತ್ತಾರಾ ಎಂದು ನೀವು ಹುಡುಕಿ ನೋಡಿ. ಯಾರೂ ಸಿಗುವುದಿಲ್ಲ. ನೀವೀಗ ಪವಿತ್ರರಾಗಿ, ನೀವು ಪವಿತ್ರರಾಗದೇ ಇದ್ದರೆ ನಂತರ ಬಹಳಷ್ಟು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ.
ಶಿಕ್ಷೆಯನ್ನು ಯಾರು ಅನುಭವ ಮಾಡುತ್ತಾರೆ? ಆತ್ಮವೇ ಶಿಕ್ಷೆಯನ್ನು ಅನುಭವ ಮಾಡುತ್ತದೆ. ಶಿಕ್ಷೆಯನ್ನು ಅನುಭವ ಮಾಡುವ ಸಮಯದಲ್ಲಿ ಮಾಡಿರುವ ಪಾಪದ ಸಾಕ್ಷಾತ್ಕಾರ ಆಗುತ್ತದೆ. ನೀವು ಇಂತಿಂತಹ ಪಾಪವನ್ನು ಮಾಡಿದ್ದೀರಾ, ಆದ್ದರಿಂದ ಈಗ ಈ ರೀತಿ ಶಿಕ್ಷೆಯನ್ನು ಅನುಭವ ಮಾಡಿ ಎಂದು. ಆ ಸಮಯದಲ್ಲಿ ಆತ್ಮಕ್ಕೆ ದುಃಖದ ಅನುಭವ ಆಗುತ್ತದೆ. ನಾನು ಅನೇಕ ಜನ್ಮದಿಂದ ಶಿಕ್ಷೆಯನ್ನು ಅನುಭವ ಮಾಡುತ್ತಿದ್ದೇನೆ ಎಂದು ಆ ಸಮಯದಲ್ಲಿ ಆತ್ಮಕ್ಕೆ ಅನುಭವ ಆಗುತ್ತದೆ. ಆ ಸಮಯದಲ್ಲಿ ಬಹಳಷ್ಟು ದುಃಖವನ್ನು ಅನುಭವ ಮಾಡಬೇಕು. ಅಂತ್ಯದಲ್ಲಿ ನಾವು ಬಹಳಷ್ಟು ದುಃಖವನ್ನು ಅನುಭವ ಮಾಡುತ್ತೇವೆ ಅಂದ ಮೇಲೆ ನಮ್ಮ ಜೀವನದಲ್ಲಿ ಸುಖದ ಬ್ಯಾಲೆನ್ಸ್ ಇರಲು ಹೇಗೆ ಸಾಧ್ಯ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೀವು ಯಾವುದೇ ಪಾಪದ ಕಾರ್ಯವನ್ನು ಮಾಡಬೇಡಿ. ನಿಮ್ಮ ರಿಜಿಸ್ಟರ್ ಅನ್ನು ಇಟ್ಟುಕೊಳ್ಳಿ. ಪ್ರತಿಯೊಂದು ಶಾಲೆಯಲ್ಲೂ ಕೂಡ ನಡತೆ ಮತ್ತು ವ್ಯವಹಾರದ ರಿಜಿಸ್ಟರ್ ಅನ್ನು ಇಡುತ್ತಾರೆ. ಎಜುಕೇಶನ್ ಮಿನಿಸ್ಟರ್ ಕೂಡ ಹೇಳುತ್ತಾರೆ, ಭಾರತದವರ ನಡತೆ ಸರಿಯಿಲ್ಲ ಎಂದು. ಶಿಕ್ಷಣ ಮಂತ್ರಿಗಳು ಕೂಡ ಹೇಳುತ್ತಾರೆ, ಈಗ ಭಾರತದಲ್ಲಿ ಇರುವಂತಹ ವ್ಯಕ್ತಿಗಳ ನಡತೆ ಸರಿಯಿಲ್ಲ ಎಂದು. ನೀವೀಗ ಹೇಳಬೇಕು, ಇಲ್ಲಿ ನಾವು ಈ ಲಕ್ಷ್ಮೀನಾರಾಯಣರ ಸಮಾನ ಗುಣವುಳ್ಳವರನ್ನಾಗಿ ಮಾಡುತ್ತೇನೆ. ಈ ಲಕ್ಷ್ಮೀನಾರಾಯಣರ ಚಿತ್ರ ಸದಾ ನಿಮ್ಮ ಜೊತೆಗೆ ಇರಬೇಕು. ಲಕ್ಷ್ಮೀನಾರಾಯಣ ಆಗುವುದೇ ನಿಮ್ಮ ಗುರಿ ಉದ್ದೇಶ ಆಗಿದೆ. ನಾವೀಗ ಈ ರೀತಿ ದೇವತೆ ಆಗುತ್ತೇವೆ. ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಶ್ರೀಮತದಂತೆ ನಾವೀಗ ಸ್ಥಾಪನೆ ಮಾಡುತ್ತಿದ್ದೇವೆ. ಇಲ್ಲಿ ಎಲ್ಲರ ನಡತೆ ಮತ್ತು ವ್ಯವಹಾರವನ್ನು ಸುಧಾರಣೆ ಮಾಡಲಾಗುತ್ತದೆ. ಇಲ್ಲಿ ನಿಮ್ಮ ಕಚೇರಿ ಕೂಡ ನಡೆಯುತ್ತದೆ. ಎಲ್ಲಾ ಸೆಂಟರ್ನಲ್ಲೂ ಮಕ್ಕಳು ಕಚೇರಿಯನ್ನು ನಡೆಸಬೇಕು. ಕಚೇರಿಯಲ್ಲಿ ಪ್ರತಿದಿನ ತಿಳಿಸಬೇಕು, ಚಾರ್ಟ್ ಅನ್ನು ಬರೆಯಿರಿ, ಆಗ ನಿಮ್ಮ ಸುಧಾರಣೆ ಆಗುತ್ತದೆ ಎಂದು. ಆದರೆ ಯಾರ ಅದೃಷ್ಟದಲ್ಲಿ ಇಲ್ಲವೋ ಅವರು ಪುನಃ ಚಾರ್ಟ್ ಅನ್ನು ಬರೆಯುವ ಮಾತಿನಲ್ಲಿ ಸುಸ್ತಾಗಿ ಬಿಡುತ್ತಾರೆ. ಚಾರ್ಟ್ ಅನ್ನು ಇಡುವುದು ಒಳ್ಳೆಯದಾಗಿದೆ. ನಿಮಗೆ ಗೊತ್ತಿದೆ, ನಾವೀಗ ಈ ಎಂಬತ್ನಾಲ್ಕು ಜನ್ಮದ ಚಕ್ರದ ಬಗ್ಗೆ ಅರ್ಥ ಮಾಡಿಕೊಳ್ಳುವುದರಿಂದ ಚಕ್ರವರ್ತಿ ರಾಜ ಆಗುತ್ತೇವೆ. ಇದು ಎಷ್ಟೊಂದು ಸಹಜ ಮಾತಾಗಿದೆ. ಪುನಃ ಇಲ್ಲಿ ನಾವು ಪವಿತ್ರರಾಗಬೇಕು. ನೆನಪಿನ ಯಾತ್ರೆಯ ಚಾರ್ಟ್ ಅನ್ನು ಬರೆಯಬೇಕು. ನೆನಪಿನ ಯಾತ್ರೆಯ ಚಾರ್ಟ್ ಅನ್ನು ಬರೆಯುವುದರಿಂದ ನಿಮಗೆ ಬಹಳಷ್ಟು ಲಾಭ ಆಗುತ್ತದೆ. ಚಾರ್ಟ್ ಅನ್ನು ಬರೆಯಲು ನೀವು ನೋಟ್ಬುಕ್ ಅನ್ನು ಓಪನ್ ಮಾಡದೇ ಇದ್ದರೆ ನೀವು ತಂದೆಯನ್ನು ನೆನಪು ಮಾಡಿಲ್ಲ ಎಂದು ಅರ್ಥ. ನೋಟ್ಬುಕ್ ಸದಾ ನಿಮ್ಮ ಜೊತೆಗೇ ಇರಬೇಕು. ನೋಟ್ಬುಕ್ ಸದಾ ನಿಮ್ಮ ಕೈಯಲ್ಲೇ ಇರಬೇಕು. ಸ್ವಯಂನ ಚಾರ್ಟ್ ಅನ್ನು ನೋಡಿಕೊಳ್ಳಿ. ಇಡೀ ದಿನದಲ್ಲಿ ಎಷ್ಟು ಸಮಯ ನಾನು ತಂದೆಯನ್ನು ನೆನಪು ಮಾಡಿದೆ. ತಂದೆಯನ್ನು ನೆನಪು ಮಾಡದೇ ಇದ್ದರೆ ಆತ್ಮದ ಕಲ್ಮಶ ಸಮಾಪ್ತಿಯಾಗಲು ಸಾಧ್ಯ ಇಲ್ಲ. ಹೇಗೆ ಕಬ್ಬಿಣಕ್ಕೆ ತುಕ್ಕು ಹಿಡಿದಾಗ ಆ ತುಕ್ಕನ್ನು ಸಮಾಪ್ತಿ ಮಾಡುವುದಕ್ಕೋಸ್ಕರ ತುಕ್ಕು ಹಿಡಿದಂತಹ ವಸ್ತುವನ್ನು ಸೀಮೆ ಎಣ್ಣೆಯಲ್ಲಿ ಹಾಕುತ್ತಾರೆ. ಅದೇ ರೀತಿ ಕರ್ಮವನ್ನು ಮಾಡುತ್ತಿದ್ದರೂ ಕೂಡ ನೀವು ತಂದೆಯನ್ನು ನೆನಪು ಮಾಡಬೇಕು. ಆಗ ಪುರುಷಾರ್ಥದ ಫಲ ನಿಮಗೆ ಪ್ರಾಪ್ತಿಯಾಗುತ್ತದೆ. ತಂದೆಯನ್ನು ನೆನಪು ಮಾಡುವುದು ಪರಿಶ್ರಮದ ಮಾತಾಗಿದೆ ತಾನೆ. ಪರಿಶ್ರಮ ಪಡದೆ ಸುಮ್ಮನೆ ಯಾರೂ ನಿಮ್ಮ ತಲೆಯ ಮೇಲೆ ಕಿರೀಟವನ್ನು ಇಡಲು ಸಾಧ್ಯ ಇಲ್ಲ.
ಪರಮಾತ್ಮ ತಂದೆ ಇಷ್ಟು ಶ್ರೇಷ್ಠ ಪದವಿಯನ್ನು ನೀಡುತ್ತಿದ್ದಾರೆ ಅಂದ ಮೇಲೆ ಸ್ವಲ್ಪ ಪರಿಶ್ರಮವನ್ನು ಪಡಬೇಕು. ಈ ಜ್ಞಾನ ಮಾರ್ಗದಲ್ಲಿ ನೀವು ಕೈ ಕಾಲುಗಳನ್ನು ಉಪಯೋಗ ಮಾಡುವುದಿಲ್ಲ. ಯೋಗಕ್ಕೆ ಕುಳಿತಾಗ ಇಲ್ಲಿ ಕೈ ಅಥವಾ ಕಾಲನ್ನು ಉಪಯೋಗ ಮಾಡುವ ಅವಶ್ಯಕತೆ ಇಲ್ಲ. ಈ ಜ್ಞಾನದ ಶಿಕ್ಷಣ ಸಂಪೂರ್ಣ ಸಹಜವಾದ ಶಿಕ್ಷಣ ಆಗಿದೆ. ಶಿವತಂದೆ ಬ್ರಹ್ಮ ತಂದೆಯ ಮೂಲಕ ನಮ್ಮನ್ನು ಈ ರೀತಿ ದೇವತೆಯನ್ನಾಗಿ ಮಾಡುತ್ತಿದ್ದಾರೆ ಅನ್ನುವ ಜ್ಞಾನ ಬುದ್ಧಿಯಲ್ಲಿ ಇದೆ. ನೀವು ಎಲ್ಲಿಗೆ ಬೇಕಾದರೂ ಹೋಗಿ, ಎಲ್ಲಿಗೆ ಹೋದರೂ ನೀವು ಬ್ಯಾಡ್ಜ್ ಅನ್ನು ಧರಿಸಿಕೊಂಡಿರಬೇಕು. ನೀವು ಎಲ್ಲರಿಗೂ ಹೇಳಬೇಕು, ವಾಸ್ತವದಲ್ಲಿ ಈ ಬ್ಯಾಡ್ಜ್ ನಮ್ಮ ಲಾಂಛನ ಆಗಿದೆ. ಜ್ಞಾನವನ್ನು ತಿಳಿಸುವಾಗ ನಿಮ್ಮಲ್ಲಿ ಬಹಳಷ್ಟು ರಾಯಲ್ಟಿ ಇರಬೇಕು, ಬಹಳಷ್ಟು ಮಧುರತೆಯಿಂದ ಜ್ಞಾನವನ್ನು ತಿಳಿಸಬೇಕು. ನಿಮ್ಮ ಬಳಿ ಇರುವಂತಹ ಬ್ಯಾಡ್ಜ್ ಅಂದರೆ ಲಾಂಛನದ ಬಗ್ಗೆ ತಿಳಿಸಬೇಕು. ಪ್ರೀತಿ ಬುದ್ಧಿ ಮತ್ತು ವಿಪರೀತ ಬುದ್ಧಿ ಎಂದು ಯಾರಿಗೆ ಕರೆಯಲಾಗುತ್ತದೆ? ಈಗ ನಿಮಗೆ ತಂದೆಯ ಬಗ್ಗೆ ಗೊತ್ತಿದೆ ತಾನೆ? ಲೌಕಿಕ ತಂದೆಗೆ ಪರಮಾತ್ಮ ಎಂದು ಕರೆಯುವುದಿಲ್ಲ. ಬೇಹದ್ದಿನ ತಂದೆ ಪತಿತ ಪಾವನ ಆಗಿದ್ದಾರೆ, ಸುಖದ ಸಾಗರ ಆಗಿದ್ದಾರೆ. ಸುಖದ ಸಾಗರ ಆದಂತಹ ಪರಮಾತ್ಮ ತಂದೆಯ ಮೂಲಕ ಅಪಾರ ಸುಖ ಸಿಗುತ್ತದೆ. ಅಜ್ಞಾನ ಕಾಲದಲ್ಲಿ ತಂದೆ ತಾಯಿ ಸುಖವನ್ನು ನೀಡುತ್ತಾರೆ ಎಂದು ಎಲ್ಲರೂ ತಿಳಿದುಕೊಳ್ಳುತ್ತಾರೆ. ತಂದೆ ತಾಯಿ ಮಾವನ ಮನೆಗೆ ಕಳಿಸುತ್ತಾರೆ. ಈಗ ಇದು ನಿಮ್ಮ ಬೇಹದ್ದಿನ ಮಾವನ ಮನೆಯಾಗಿದೆ. ಲೌಕಿಕದಲ್ಲಿ ಹೆಣ್ಣು ಮಕ್ಕಳು ಹೋಗುವಂತದ್ದು ಹದ್ದಿನ ಮಾವನ ಮನೆಯಾಗಿದೆ. ಲೌಕಿಕ ಜಗತ್ತಿನಲ್ಲಿ ತಂದೆ ತಾಯಿ ಐದು ಲಕ್ಷ ಅಥವಾ ಏಳು ಲಕ್ಷ ಹಣವನ್ನು ಕೊಡಬಹುದು ಅಥವಾ ಒಂದು ಕೋಟಿ ಹಣವನ್ನು ಕೊಡಬಹುದು. ಇಲ್ಲಿ ಪರಮಾತ್ಮ ತಂದೆ ನಿಮಗೆ ಪದುಮಾ ಪದಂಪತಿ ಆಗುವಂತಹ ಮಕ್ಕಳೇ ಎಂದು ಹೆಸರನ್ನು ಇಟ್ಟಿದ್ದಾರೆ. ಸತ್ಯುಗದಲ್ಲಿ ಹಣದ ಮಾತೇ ಇರುವುದಿಲ್ಲ, ಏಕೆಂದರೆ ಸತ್ಯುಗದಲ್ಲಿ ಎಲ್ಲಾ ಪ್ರಾಪ್ತಿಯೂ ನಮಗೆ ಸಿಕ್ಕಿರುತ್ತದೆ. ಸತ್ಯುಗದಲ್ಲಿ ನಿಮ್ಮ ಬಳಿ ದೊಡ್ಡ ದೊಡ್ಡ ಮಹಲ್ ಇರುತ್ತದೆ. ಅನೇಕ ಜನ್ಮಗಳಿಗೋಸ್ಕರ ನಿಮಗೆ ಮಹಲ್ ಪ್ರಾಪ್ತಿಯಾಗುತ್ತದೆ. ಸುದಾಮನ ಉದಾಹರಣೆ ಕೂಡ ಇದೆ ತಾನೆ. ಒಂದು ಮುಷ್ಟಿ ಅವಲಕ್ಕಿಯನ್ನು ಸುದಾಮ ಕೊಟ್ಟರೂ ಅನ್ನುವ ಮಾತನ್ನು ಕಥೆಯಲ್ಲಿ ಕೇಳಿರುವ ಕಾರಣ ಅನೇಕರು ಇಲ್ಲಿಗೂ ಕೂಡ ಒಂದು ಮುಷ್ಟಿ ಅವಲಕ್ಕಿಯನ್ನು ತೆಗೆದುಕೊಂಡು ಬರುತ್ತಾರೆ. ಈಗ ಇಲ್ಲಿ ಆ ಒಣಗಿ ಹೋದಂತಹ ಅವಲಕ್ಕಿಯನ್ನು ಯಾರು ತಿನ್ನುತ್ತಾರೆ? ಒಣಗಿದಂತಹ ಅವಲಕ್ಕಿಯನ್ನು ತಿನ್ನಲು ಆಗುವುದಿಲ್ಲ ಎಂದು ಜೊತೆಗೆ ಸ್ವಲ್ಪ ಮಸಾಲೆಯನ್ನೂ ಕೂಡ ತೆಗೆದುಕೊಂಡು ಬರುತ್ತಾರೆ. ಎಷ್ಟೊಂದು ಪ್ರೀತಿಯಿಂದ ಮಧುಬನಕ್ಕೆ ಒಣಗಿದಂತಹ ಅವಲಕ್ಕಿಯನ್ನು ತೆಗೆದುಕೊಂಡು ಬರುತ್ತಾರೆ. ಬಾಬಾ, ನೀವು ನಮಗೆ ಅನೇಕ ಜನ್ಮಕ್ಕೋಸ್ಕರ ಪ್ರಾಪ್ತಿಯನ್ನು ಕೊಡುತ್ತೀರಾ, ಅದಕ್ಕೋಸ್ಕರ ನಾನೀಗ ನಿಮಗೆ ಈ ಒಣ ಅವಲಕ್ಕಿಯನ್ನು ಕೊಡುತ್ತೇನೆ ಎಂದು ಮಕ್ಕಳು ಹೇಳುತ್ತಾರೆ. ತಂದೆ ಅನೇಕ ಜನ್ಮಗಳಿಗೋಸ್ಕರ ಪ್ರಾಪ್ತಿಯನ್ನು ಕೊಡುವ ಕಾರಣ ಪರಮಾತ್ಮ ತಂದೆಗೆ ದಾತ ಎಂದು ಕರೆಯಲಾಗುತ್ತದೆ.
ಭಕ್ತಿ ಮಾರ್ಗದಲ್ಲೂ ಕೂಡ ಈಶ್ವರನ ಹೆಸರಿನಲ್ಲಿ ದಾನವನ್ನು ನೀಡುವ ಕಾರಣ ಅಲ್ಪ ಕಾಲಕ್ಕೋಸ್ಕರ ಮುಂದಿನ ಜನ್ಮದಲ್ಲಿ ಅವರಿಗೆ ಫಲ ಪ್ರಾಪ್ತಿಯಾಗುತ್ತದೆ. ಕೆಲವರು ಬಡವರಿಗೆ ದಾನವನ್ನು ನೀಡುತ್ತಾರೆ, ಕೆಲವರು ಕಾಲೇಜನ್ನು ನಿರ್ಮಾಣ ಮಾಡಿಸುತ್ತಾರೆ. ಯಾರು ಕಾಲೇಜನ್ನು ನಿರ್ಮಾಣ ಮಾಡಿಸುತ್ತಾರೋ ಮುಂದಿನ ಜನ್ಮದಲ್ಲಿ ಅವರಿಗೆ ಶಿಕ್ಷಣದ ದಾನ ಪ್ರಾಪ್ತಿಯಾಗುತ್ತದೆ. ಯಾರು ಧರ್ಮಶಾಲೆಯನ್ನು ನಿರ್ಮಾಣ ಮಾಡುತ್ತಾರೋ ಅವರಿಗೆ ಮುಂದಿನ ಜನ್ಮದಲ್ಲಿ ಮಹಲ್ ಪ್ರಾಪ್ತಿಯಾಗುತ್ತದೆ. ಏಕೆಂದರೆ ಆ ಧರ್ಮಶಾಲೆಗೆ ಬಂದು ಅನೇಕರು ಸುಖವನ್ನು ಪಡೆದುಕೊಳ್ಳುತ್ತಾರೆ. ಇದು ಅನೇಕ ಜನ್ಮದ ಮಾತಾಗಿದೆ. ಈಗ ನಿಮಗೆ ಗೊತ್ತಿದೆ, ಶಿವತಂದೆಗೆ ನಾವು ಏನೆಲ್ಲವನ್ನು ಕೊಡುತ್ತೇವೋ ಅದೆಲ್ಲವೂ ನಮ್ಮ ಕೆಲಸಕ್ಕೇ ಬರುತ್ತದೆ. ಈಗ ನಾವು ಶಿವತಂದೆಗೆ ಏನೆಲ್ಲ ವಸ್ತುವನ್ನು ಸೇವೆಗೋಸ್ಕರ ನೀಡುತ್ತೇವೋ ಆ ಎಲ್ಲಾ ವಸ್ತುವನ್ನು ತಂದೆ ನಮ್ಮ ಕೆಲಸಕ್ಕೆ ಉಪಯೋಗ ಮಾಡುತ್ತಾರೆ. ಶಿವತಂದೆ ನಾವು ಕೊಟ್ಟಂತಹ ವಸ್ತುವನ್ನು ತಮ್ಮ ಬಳಿ ಇಟ್ಟುಕೊಳ್ಳುವುದಿಲ್ಲ. ಈ ಬ್ರಹ್ಮ ತಂದೆ ಕೂಡ ಶಿವತಂದೆಗೆ ಸರ್ವಸ್ವವನ್ನು ಕೊಟ್ಟರು. ಸರ್ವಸ್ವವನ್ನು ಶಿವತಂದೆಗೆ ಅರ್ಪಣೆ ಮಾಡಿರುವ ಕಾರಣ ಬ್ರಹ್ಮ ತಂದೆ ವಿಶ್ವಕ್ಕೆ ಮಾಲೀಕ ಆಗಿಬಿಡುತ್ತಾರೆ. ಬ್ರಹ್ಮ ತಂದೆಗೆ ಶಿವತಂದೆ ವಿನಾಶದ ಸಾಕ್ಷಾತ್ಕಾರವನ್ನು ಮಾಡಿಸಿದರು ಮತ್ತು ಸತ್ಯುಗದ ರಾಜ್ಯದ ಸಾಕ್ಷಾತ್ಕಾರವನ್ನು ಮಾಡಿಸಿದರು. ಆಗ ತಕ್ಷಣ ಬ್ರಹ್ಮ ತಂದೆಗೆ ನಶೆ ಏರಿಬಿಟ್ಟಿತು. ಪರಮಾತ್ಮ ತಂದೆ ನನ್ನನ್ನು ವಿಶ್ವಕ್ಕೆ ಮಾಲೀಕನನ್ನಾಗಿ ಮಾಡುತ್ತಾರೆ. ಗೀತೆಯಲ್ಲೂ ಕೂಡ ಅರ್ಜುನನಿಗೆ ಸಾಕ್ಷಾತ್ಕಾರವನ್ನು ಮಾಡಿಸಲಾಯಿತು ಎಂದು ಗಾಯನ ಇದೆ. ನೀವೀಗ ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನೀವು ಈ ರೀತಿ ದೇವತೆ ಆಗುತ್ತೀರಾ. ವಿನಾಶದ ಸಾಕ್ಷಾತ್ಕಾರವನ್ನು ತಂದೆ ಮಾಡಿಸಿದರು ಮತ್ತು ಸ್ಥಾಪನೆಯ ಸಾಕ್ಷಾತ್ಕಾರವನ್ನು ಕೂಡ ಬ್ರಹ್ಮ ತಂದೆಗೆ ಶಿವತಂದೆ ಮಾಡಿಸಿದರು. ಆಗ ಬ್ರಹ್ಮ ತಂದೆಗೆ ಯಜ್ಞದ ಆದಿಯ ಸಮಯದಲ್ಲೇ ಖುಷಿಯ ನಶೆ ಏರಿಬಿಟ್ಟಿತು. ನಾಟಕದಲ್ಲಿ ಬ್ರಹ್ಮ ತಂದೆಯ ಪಾತ್ರ ಇದೇ ರೀತಿ ಫಿಕ್ಸ್ ಆಗಿತ್ತು. ಭಗೀರಥನ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಈಗ ಮಕ್ಕಳಾದ ನೀವು ಗುರಿ ಉದ್ದೇಶವನ್ನು ಬುದ್ಧಿಯಲ್ಲಿ ಇಟ್ಟುಕೊಳ್ಳಬೇಕು. ನಾನೀಗ ಈ ರೀತಿ ದೇವತೆ ಆಗುತ್ತೇನೆ. ಈಗ ನೀವು ಎಷ್ಟು ಜಾಸ್ತಿ ಪುರುಷಾರ್ಥವನ್ನು ಮಾಡುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ತಂದೆಯನ್ನೇ ಅನುಕರಣೆ ಮಾಡಿ ಎಂದು ಗಾಯನ ಕೂಡ ಇದೆ. ತಂದೆಯನ್ನೇ ಅನುಕರಣೆ ಮಾಡಿ ಅನ್ನುವುದು ಈ ಸಮಯದ ಮಾತಾಗಿದೆ. ಬೇಹದ್ದಿನ ತಂದೆ ತಿಳಿಸುತ್ತಾರೆ, ನಾನು ನಿಮಗೆ ಯಾವ ಸಲಹೆಯನ್ನು ನೀಡುತ್ತೇನೋ ಆ ಸಲಹೆಯನ್ನು ಅನುಕರಣೆ ಮಾಡಿ. ಈ ಬ್ರಹ್ಮ ತಂದೆ ಅಂತಹ ಯಾವ ಕರ್ತವ್ಯವನ್ನು ಮಾಡಿದ್ದಾರೆ ಅನ್ನುವ ಮಾತಿನ ಬಗ್ಗೆ ಶಿವತಂದೆ ನಮಗೆ ತಿಳಿಸುತ್ತಾರೆ. ಶಿವತಂದೆಗೆ ವ್ಯಾಪಾರಿ, ರತ್ನಗಳ ಮಾಲೀಕ, ಜಾದೂಗರ್ ಎಂದು ಕರೆಯಲಾಗುತ್ತದೆ. ಈ ಬ್ರಹ್ಮ ತಂದೆ ಇದ್ದಕ್ಕಿದ್ದಂತೆ ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿಬಿಟ್ಟರು. ಬ್ರಹ್ಮ ತಂದೆ ಮೊದಲು ಸ್ಥೂಲ ರತ್ನದ ವ್ಯಾಪಾರಿಯಾಗಿದ್ದರು. ಈಗ ಅವಿನಾಶಿ ಜ್ಞಾನರತ್ನದ ವ್ಯಾಪಾರಿ ಆದರು. ನರಕವನ್ನು ಸ್ವರ್ಗವನ್ನಾಗಿ ಮಾಡುವುದು ಬಹಳ ದೊಡ್ಡ ಜಾದು ಆಗಿದೆ. ಪುನಃ ಪರಮಾತ್ಮ ತಂದೆ ವ್ಯಾಪಾರಿ ಕೂಡ ಆಗಿದ್ದಾರೆ. ಈಗ ಮಕ್ಕಳಾದ ನೀವು ತಂದೆಯ ಜೊತೆಗೆ ಎಷ್ಟು ಒಳ್ಳೆಯ ವ್ಯಾಪಾರವನ್ನು ಮಾಡುತ್ತೀರಾ?
ಪರಮಾತ್ಮ ತಂದೆ ನಮ್ಮ ಬಳಿ ಇರುವಂತಹ ಕೆಟ್ಟು ಹೋದಂತಹ ವಸ್ತುವನ್ನು ತೆಗೆದುಕೊಂಡು ಒಂದು ಮುಷ್ಟಿ ಒಣ ಅವಲಕ್ಕಿಯನ್ನು ತೆಗೆದುಕೊಂಡು ನಮಗೆ ಮಹಲನ್ನು ನೀಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಎಷ್ಟು ಒಳ್ಳೆಯ ಸಂಪಾದನೆಯನ್ನು ಮಾಡಿಸುವಂತವರಾಗಿದ್ದಾರೆ. ಆಭರಣದ ವ್ಯಾಪಾರದಲ್ಲೂ ಕೂಡ ಇದೇ ರೀತಿ ನಡೆಯುತ್ತದೆ. ಕೆಲವರು ಅಮೆರಿಕಾದಿಂದ ವ್ಯಾಪಾರವನ್ನು ಮಾಡಲು ಬರುತ್ತಾರೆ. ಆಭರಣವನ್ನು ಖರೀದಿ ಮಾಡಲು ಕೆಲವು ಗಿರಾಕಿಗಳು ಅಮೆರಿಕಾದಿಂದ ಬರುತ್ತಾರೆ. ಅಮೆರಿಕಾದಿಂದ ಬಂದಂತಹ ಆ ಗಿರಾಕಿ ನೂರು ರೂಪಾಯಿನ ವಸ್ತುವನ್ನು ಐದು ಸಾವಿರ ರೂಪಾಯಿ ಕೊಟ್ಟು ತೆಗೆದುಕೊಳ್ಳುತ್ತಾರೆ. ಏಕೆಂದರೆ ಅಮೆರಿಕಾದಿಂದ ಬಂದಂತಹ ಗಿರಾಕಿಯ ಮೂಲಕ ವ್ಯಾಪಾರಿಗಳು ಬಹಳಷ್ಟು ಹಣವನ್ನು ತೆಗೆದುಕೊಳ್ಳುತ್ತಾರೆ. ಇಲ್ಲಿ ನಿಮ್ಮ ಬಳಿ ಬಹಳಷ್ಟು ಹಳೆಯ ವಸ್ತು ಅಂದರೆ ಎಲ್ಲಾ ವಸ್ತುವಿಗಿಂತ ಬಹಳ ಹಳೆಯ ವಸ್ತು ಇದೆ. ಆ ಹಳೆಯ ವಸ್ತು ಅಂದರೆ ಪ್ರಾಚೀನ ಯೋಗ ಆಗಿದೆ. ಈಗ ನಿಮಗೆ ಬೋಲಾನಾಥ ಆದಂತಹ ತಂದೆ ಸಿಕ್ಕಿದ್ದಾರೆ. ಪರಮಾತ್ಮ ತಂದೆ ಎಷ್ಟೊಂದು ಬೋಲ ಅಂದರೆ ಮುಗ್ಧ ಆಗಿದ್ದಾರೆ. ತಂದೆ ನಿಮ್ಮನ್ನು ಎಷ್ಟೊಂದು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ನಿಮ್ಮ ಬಳಿ ಇರುವಂತಹ ಕೆಟ್ಟು ಹೋದ ವಸ್ತುವನ್ನು ತೆಗೆದುಕೊಂಡು ಅದರ ಬದಲಿಗೆ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ನಿಮ್ಮನ್ನು ಶ್ರೇಷ್ಠ ದೇವತೆಯನ್ನಾಗಿ ಮಾಡುತ್ತಾರೆ. ಈ ಯಾವ ಮಾತಿನ ಬಗ್ಗೆಯೂ ಮನುಷ್ಯರಿಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಕೆಲವೊಮ್ಮೆ ಮನುಷ್ಯರು ಹೇಳುತ್ತಾರೆ, ಬೋಲಾನಾಥ ಆದಂತಹ ಪರಮಾತ್ಮ ತಂದೆ ಈ ವಸ್ತುವನ್ನು ಕೊಟ್ಟರು ಎಂದು. ಇನ್ನು ಕೆಲವೊಮ್ಮೆ ಹೇಳುತ್ತಾರೆ, ಜಗದಂಬೆ ಈ ವಸ್ತುವನ್ನು ಕೊಟ್ಟರು ಎಂದು. ಪುನಃ ಕೆಲವೊಮ್ಮೆ ಹೇಳುತ್ತಾರೆ, ಗುರುಗಳು ಈ ವಸ್ತುವನ್ನು ಕೊಟ್ಟರು ಎಂದು. ಆದರೆ ಇಲ್ಲಿ ಇದು ಶಿಕ್ಷಣ ಆಗಿದೆ. ನೀವು ಈಶ್ವರಿಯ ಪಾಠಶಾಲೆಯಲ್ಲಿ ಕುಳಿತಿದ್ದೀರಾ. ಈಶ್ವರಿಯ ಪಾಠಶಾಲೆ ಎಂದು ಗೀತೆಗೆ ಕರೆಯಲಾಗುತ್ತದೆ. ಗೀತೆಯಲ್ಲಿ ಭಗವಾನ್ ವಾಚಿದೆ. ಆದರೆ ಭಗವಂತ ಎಂದು ಯಾರಿಗೆ ಕರೆಯಲಾಗುತ್ತದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಪರಂಪಿತಾ ಪರಮಾತ್ಮ ತಂದೆಯ ಬಗ್ಗೆ ನಿಮಗೆ ಗೊತ್ತಿದೆ ಎಂದು ನೀವು ಯಾರನ್ನಾದರೂ ಕೇಳಿ, ಅವರು ಹೇಳುತ್ತಾರೆ ಪರಮಾತ್ಮ ತಂದೆ ತೋಟದ ಮಾಲೀಕ ಆಗಿದ್ದಾರೆ. ತೋಟದ ಮಾಲೀಕ ಆದಂತಹ ತಂದೆ ನಿಮ್ಮನ್ನು ಮುಳ್ಳಿನಿಂದ ಹೂವನ್ನಾಗಿ ಮಾಡುತ್ತಿದ್ದಾರೆ. ಸತ್ಯುಗಕ್ಕೆ ಪರಮಾತ್ಮ ತಂದೆಯ ಹೂದೋಟ ಎಂದು ಕರೆಯಲಾಗುತ್ತದೆ. ಯುರೋಪ್ನ ನಿವಾಸಿಗಳು ಸತ್ಯುಗಕ್ಕೆ ಪ್ಯಾರಡೈಸ್ ಎಂದು ಕರೆಯುತ್ತಾರೆ. ಅವಶ್ಯವಾಗಿ ಭಾರತ ಸ್ವರ್ಗ ಆಗಿತ್ತು, ಈಗ ಸ್ಮಶಾನ ಆಗಿದೆ. ಈಗ ಪುನಃ ನೀವು ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ. ಪರಮಾತ್ಮ ತಂದೆ ಬಂದು ಮಲಗಿರುವ ನಿಮ್ಮನ್ನು ಜಾಗೃತರನ್ನಾಗಿ ಮಾಡುತ್ತಾರೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಈ ಜ್ಞಾನದ ಮಾತನ್ನು ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಯಾರು ಸ್ವಯಂ ಜಾಗೃತರಾಗುತ್ತಾರೋ ಅವರು ಪುನಃ ಅನ್ಯರನ್ನು ಜಾಗೃತರನ್ನಾಗಿ ಮಾಡುತ್ತಾರೆ. ನೀವು ಅನ್ಯರನ್ನು ಜಾಗೃತ ಮಾಡುತ್ತಿಲ್ಲ ಅಂದರೆ ನೀವು ಸ್ವಯಂ ಮಲಗಿದ್ದೀರಾ ಎಂದು ಅರ್ಥ. ಅಂದರೆ ನೀವು ಸ್ವಯಂ ಜಾಗೃತರಾಗಿಲ್ಲ ಎಂದು ಅರ್ಥ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಗೀತೆ ಮುಂತಾದದ್ದು ತಯಾರಾಗುವುದು ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಕೆಲವೊಂದು ಬಹಳ ಒಳ್ಳೆಯ ಗೀತೆ ಇದೆ. ಯಾವಾಗ ನಿಮಗೆ ಬೇಸರ ಆಗುತ್ತದೆಯೋ ಆಗ ಇಂತಹ ಗೀತೆಯನ್ನು ಕೇಳಿ, ಆಗ ನಿಮಗೆ ಖುಷಿಯಾಗುತ್ತದೆ. ರಾತ್ರಿಯ ಪ್ರಯಾಣಿಕನೇ ಎಂದೂ ಸುಸ್ತಾಗಬೇಡ ಅನ್ನುವ ಗೀತೆ ಬಹಳ ಒಳ್ಳೆಯ ಗೀತೆಯಾಗಿದೆ. ಈಗ ರಾತ್ರಿ ಪೂರ್ಣ ಆಗುತ್ತಾ ಇದೆ. ಮನುಷ್ಯರು ತಿಳಿದುಕೊಂಡಿದ್ದಾರೆ, ಯಾರು ಎಷ್ಟು ಜಾಸ್ತಿ ಭಕ್ತಿಯನ್ನು ಮಾಡುತ್ತಾರೋ ಅವರಿಗೆ ಭಗವಂತ ತಂದೆ ಬೇಗ ಸಿಗುತ್ತಾರೆ ಎಂದು. ಹನುಮಂತ ಮುಂತಾದವರ ಸಾಕ್ಷಾತ್ಕಾರ ಆದ ತಕ್ಷಣ ನನಗೆ ಭಗವಂತ ಸಿಕ್ಕರು ಎಂದು ತಿಳಿದುಕೊಳ್ಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ರೀತಿ ಸಾಕ್ಷಾತ್ಕಾರ ಆಗುವುದೂ ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಯಾರು ಯಾವ ದೇವತೆಯ ಬಗ್ಗೆ ಭಾವನೆಯನ್ನು ಇಟ್ಟುಕೊಳ್ಳುತ್ತಾರೋ ಅವರಿಗೆ ಅದೇ ದೇವತೆಯ ಸಾಕ್ಷಾತ್ಕಾರ ಆಗುತ್ತದೆ. ಇನ್ನು ಸಾಕ್ಷಾತ್ಕಾರದ ಮೂಲಕ ಏನೂ ಪ್ರಾಪ್ತಿ ಸಿಗುವುದಿಲ್ಲ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಎಲ್ಲರೂ ಸದಾ ಈ ಬ್ಯಾಡ್ಜ್ ಅನ್ನು ಧರಿಸಿಕೊಂಡಿರಬೇಕು. ಭಿನ್ನ ಭಿನ್ನ ಪ್ರಕಾರದ ಬ್ಯಾಡ್ಜ್ ಅನ್ನು ತಯಾರು ಮಾಡಲಾಗುತ್ತದೆ. ಈ ಬ್ಯಾಡ್ಜ್ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಬಹಳ ಒಳ್ಳೆಯ ವಸ್ತು ಆಗಿದೆ. ನೀವೀಗ ಆತ್ಮಿಕ ಮಿಲಿಟರಿಯವರಾಗಿದ್ದೀರಾ. ಮಿಲಿಟರಿಯವರ ಬಳಿ ಸದಾ ಅವರ ಸಂಕೇತವಾದಂತಹ ಬ್ಯಾಡ್ಜ್ ಇರುತ್ತದೆ. ಈಗ ಮಕ್ಕಳಾದ ನಿಮಗೂ ಕೂಡ ನಾನು ಈ ರೀತಿ ದೇವತೆ ಆಗುತ್ತಿದ್ದೇನೆ ಅನ್ನುವ ನಶೆ ಇರಬೇಕು. ಈ ಬ್ಯಾಡ್ಜ್ ಅನ್ನು ನೋಡಿದಾಗ ಬ್ಯಾಡ್ಜ್ನಲ್ಲಿರುವ ಲಕ್ಷ್ಮೀನಾರಾಯಣರ ಚಿತ್ರವನ್ನು ನೋಡಿ ನಾನೀಗ ಈ ರೀತಿ ದೇವತೆ ಆಗುತ್ತಿದ್ದೇನೆ ಅನ್ನುವ ನಶೆ ನಿಮಗೆ ಇರಬೇಕು. ನಾನೀಗ ವಿದ್ಯಾರ್ಥಿಯಾಗಿದ್ದೇನೆ. ಪರಮಾತ್ಮ ತಂದೆ ನನ್ನನ್ನು ಮನುಷ್ಯನಿಂದ ದೇವತೆಯನ್ನಾಗಿ ಮಾಡುತ್ತಿದ್ದಾರೆ. ಮನುಷ್ಯರು ದೇವತೆಗಳ ಪೂಜೆಯನ್ನು ಮಾಡುತ್ತಾರೆ, ದೇವತೆಗಳು ದೇವತೆಗಳ ಪೂಜೆಯನ್ನು ಮಾಡುವುದಿಲ್ಲ. ಇಲ್ಲಿ ಮನುಷ್ಯರು ದೇವತೆಗಳ ಪೂಜೆಯನ್ನು ಮಾಡುತ್ತಾರೆ, ಏಕೆಂದರೆ ದೇವತೆಗಳು ಶ್ರೇಷ್ಠರಾಗಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಬುದ್ಧಿಯಲ್ಲಿ ಸದಾ ನಿಮ್ಮ ಗುರಿ ಉದ್ದೇಶ ನೆನಪಿನಲ್ಲಿ ಇರಬೇಕು. ಲಕ್ಷ್ಮೀನಾರಾಯಣರ ಚಿತ್ರ ಸದಾ ನಿಮ್ಮ ಜೊತೆಗೆ ಇರಬೇಕು. ನಾನೀಗ ಈ ರೀತಿ ದೇವತೆ ಆಗುವುದಕ್ಕೋಸ್ಕರ ಈ ಶಿಕ್ಷಣವನ್ನು ಕಲಿಯುತ್ತಿದ್ದೇನೆ ಅನ್ನುವ ಖುಷಿಯಲ್ಲಿ ಇರಬೇಕು. ಈಗ ನಾವು ಪರಮಾತ್ಮ ತಂದೆಗೆ ವಿದ್ಯಾರ್ಥಿಗಳಾಗಿದ್ದೇವೆ ಅಂದರೆ ನಾನೀಗ ಗಾಡ್ಲಿ ಸ್ಟೂಡೆಂಟ್ ಆಗಿದ್ದೇನೆ ಅನ್ನುವ ಸ್ಮೃತಿ ಇರಬೇಕು. ಸೆಕೆಂಡ್ ಪಾಯಿಂಟ್, ನಿಮ್ಮ ಬಳಿ ಇರುವಂತಹ ಹಳೆಯ ಕೆಟ್ಟು ಹೋದಂತಹ ವಸ್ತುವನ್ನು ತಂದೆಗೆ ನೀಡಿ ಮಹಲನ್ನು ಪಡೆದುಕೊಳ್ಳಬೇಕು ಅಥವಾ ಒಡಗಿ ಹೋದಂತಹ ಒಂದು ಮುಷ್ಟಿ ಅವಲಕ್ಕಿಯನ್ನು ತಂದೆಗೆ ಕೊಟ್ಟು ಮಹಲನ್ನು ಪಡೆದುಕೊಳ್ಳಬೇಕು. ಬ್ರಹ್ಮ ತಂದೆಯನ್ನು ಅನುಕರಣೆ ಮಾಡಿ ಅವಿನಾಶಿ ಜ್ಞಾನರತ್ನದ ವ್ಯಾಪಾರಿಗಳಾಗಬೇಕು. ಇಂದಿನ ವರದಾನ ಆಗಿದೆ ನಿಶ್ಚಯದ ಆಧಾರದಿಂದ ವಿಜಯೀ ರತ್ನ ಆಗಿ.
ಸರ್ವರಿಗೋಸ್ಕರ ಮಾಸ್ಟರ್ ಆಶ್ರಯದಾತ ಆಗಿ ನಿಶ್ಚಯ ಬುದ್ಧಿ ಉಳ್ಳಂತಹ ಮಕ್ಕಳು ವಿಜಯಿಗಳಾಗುವ ಕಾರಣ ಅವರು ಸದಾ ಖುಷಿಯಲ್ಲಿ ನೃತ್ಯವನ್ನು ಮಾಡುತ್ತಾರೆ. ಅವರು ಎಂದೂ ತಮಗೆ ಸಿಕ್ಕಂತಹ ವಿಜಯದ ಬಗ್ಗೆ ವರ್ಣನೆಯನ್ನು ಮಾಡುವುದಿಲ್ಲ. ಆದರೆ ಅವರು ವಿಜಯಿಗಳಾಗುವ ಕಾರಣ ಅವರು ಅನ್ಯರಲ್ಲೂ ಕೂಡ ಧೈರ್ಯವನ್ನು ತುಂಬುತ್ತಾರೆ. ಅಂದರೆ ಅವರು ಅನ್ಯರಲ್ಲೂ ಸಾಹಸವನ್ನು ತುಂಬುತ್ತಾರೆ. ಯಾರನ್ನೂ ಕೂಡ ಇವರು ಕನಿಷ್ಠರು ಎಂದು ತೋರಿಸಲು ಅವರು ಪ್ರಯತ್ನವನ್ನು ಪಡುವುದಿಲ್ಲ. ಆದರೆ ಪರಮಾತ್ಮ ತಂದೆಯ ಸಮಾನ ಮಾಸ್ಟರ್ ಆಶ್ರಯದಾತ ಆಗುತ್ತಾರೆ. ಅಂದರೆ ಕನಿಷ್ಠ ಆದಂತಹ ಆತ್ಮರನ್ನು, ಕೆಳಗಡೆ ಬಿದ್ದಿರುವ ಆತ್ಮರನ್ನು ಶ್ರೇಷ್ಠ ಸ್ಥಾನಕ್ಕೆ ಎತ್ತುತ್ತಾರೆ, ಮೇಲೆ ಎತ್ತುತ್ತಾರೆ. ವ್ಯರ್ಥದಿಂದ ಸದಾ ದೂರ ಇರುತ್ತಾರೆ. ವ್ಯರ್ಥದಿಂದ ದೂರ ಆಗಿರುವ ಕಾರಣ ವಿಜಯಿಗಳಾಗಿರುತ್ತಾರೆ. ವಿಜಯಿ ಆಗಬೇಕು ಅಂದರೆ ವ್ಯರ್ಥದಿಂದ ದೂರ ಆಗಬೇಕು. ಇಂತಹ ವಿಜಯಿ ಮಕ್ಕಳು ಸರ್ವರಿಗೋಸ್ಕರ ಮಾಸ್ಟರ್ ಆಶ್ರಯದಾತ ಆಗಿಬಿಡುತ್ತಾರೆ. ಇಂದಿನ ಶ್ಲೋಗನ್ ಆಗಿದೆ, ನಿಸ್ವಾರ್ಥ ಮತ್ತು ನಿರ್ವಿಕಲ್ಪ ಸ್ಥಿತಿಯ ಮೂಲಕ ಸೇವೆಯನ್ನು ಮಾಡುವಂತವರೇ ಸಫಲತಾ ಮೂರ್ತಿಗಳಾಗಿದ್ದಾರೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸ್ವಯಂಗೋಸ್ಕರ ಮತ್ತು ಸರ್ವರಿಗೋಸ್ಕರ ಮನಸ್ಸಿನ ಮೂಲಕ ಯೋಗದ ಶಕ್ತಿಯನ್ನು ಪ್ರಯೋಗ ಮಾಡಿ. ಯೋಗದ ಶಕ್ತಿಯನ್ನು ಪ್ರಯೋಗದಲ್ಲಿ ತರುವುದಕ್ಕೋಸ್ಕರ ನಿಮ್ಮ ದೃಷ್ಟಿ ಮತ್ತು ವೃತ್ತಿಯಲ್ಲಿ ಪವಿತ್ರತೆಯ ಧಾರಣೆಗೆ ಇನ್ನೂ ಹೆಚ್ಚು ಅಂಡರ್ಲೈನ್ ಅನ್ನು ಮಾಡಿಕೊಳ್ಳಿ. ಮುಖ್ಯ ಫೌಂಡೇಶನ್ ಅಂದರೆ ಪವಿತ್ರತೆ ಆಗಿದೆ. ನಿಮ್ಮ ಸಂಕಲ್ಪವನ್ನು ಶುದ್ಧವಾಗಿ ಇಟ್ಟುಕೊಳ್ಳಿ. ಅಂದರೆ ಶುದ್ಧ ಸಂಕಲ್ಪದ ಸ್ವರೂಪ ಆಗಿ, ಜ್ಞಾನ ಸ್ವರೂಪರಾಗಿ, ಶಕ್ತಿ ಸ್ವರೂಪರಾಗಿ ಯಾರು ಎಷ್ಟೇ ಅಲೆದಾಡುತ್ತಿರಬಹುದು, ತೊಂದರೆಯ ಅನುಭವವನ್ನು ಮಾಡುತ್ತಿರಬಹುದು, ದುಃಖದ ಅಲೆಯಲ್ಲಿ ಸಿಕ್ಕಿ ಹಾಕಿಕೊಂಡಿರಬಹುದು, ಖುಷಿಯಲ್ಲಿ ಇರುವುದು ಅಸಂಭವ ಎಂದು ತಿಳಿದುಕೊಂಡಿರಬಹುದು. ಆದರೆ ಅಂತಹ ಆತ್ಮರೂ ಕೂಡ ನಿಮ್ಮ ಸಮ್ಮುಖಕ್ಕೆ ಬಂದ ತಕ್ಷಣ ನಿಮ್ಮ ಮೂರ್ತಿ, ನಿಮ್ಮ ವೃತ್ತಿ, ನಿಮ್ಮ ದೃಷ್ಟಿ ಆ ಆತ್ಮವನ್ನು ಪರಿವರ್ತನೆ ಮಾಡಿಬಿಡಬೇಕು. ಇದೇ ಯೋಗದ ಪ್ರಯೋಗ ಆಗಿದೆ. ಒಳ್ಳೆಯದು. Omshanti.